ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಬೇಡಿಕೆ ಎಲ್ಲಿವರೆಗೆ ಈಡೇರೋದಿಲ್ವೋ ಅಲ್ಲಿವರೆಗೂ ಕೂಡ ನಾವು ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ನಮ್ಮ ಸುಮಾರು ದಿನಗಳಿಂದ ದೈಹಿಕ ಶಿಕ್ಷಕರನ್ನ ಸಹ ಶಿಕ್ಷಕರಾಗಿ ಪರಿಗಣಿಸಬೇಕು ಅಂತೇಳಿ ಸರ್ಕಾರಕ್ಕೆ ತುಂಬ ದಿನದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಆದರೂ ಕೂಡ ಸರ್ಕಾರ ನಮ್ಮನ್ನು ಪರಿಗಣಿಸ್ತಾ ಇಲ್ಲ.
ಸುಮಾರು 17 ವರ್ಷಗಳ ಕಾಲ ಸಹಶಿಕ್ಷಕರೆಂದು ಪರಿಗಣಿಸದೆ ನಮ್ಮನ್ನು ದೈಹಿಕ ಶಿಕ್ಷಕರೆಂದೇ ನೇಮಕಾತಿ ಹೊಂದಿದ್ದರೂ ಕೂಡ ಸಮಾನ ವೇತನ, ಸಮಾನ ಹುದ್ದೆ ಇರಲಾರದೆ ನಾವು ವಂಚಿತರಾಗಿದ್ದೇವೆ. ಆ ನಿಟ್ಟಿನಲ್ಲಿ ನಮಗೂ ಕೂಡ ಸಮಾನ ವೇತನ ಮತ್ತು ಸಮಾನ ಹುದ್ದೆ ಮುಂಬಡ್ತಿಗಳ ಕೊರತೆ ಉಂಟಾಗಿ ಇವತ್ತು ಈ ಮುಷ್ಕರವನ್ನು ರಾಜ್ಯಾದ್ಯಂತ ಹಾಕಿಕೊಂಡಿದ್ದೇವೆ.
ದೈಹಿಕ ಶಿಕ್ಷಕರನ್ನು ಎಲ್ಲ ಶಾಲೆಗಳಲ್ಲಿ ಅನುದಾನ, ಅನುದಾನ ರಹಿತ ಸರ್ಕಾರದಲ್ಲಿ ನೇಮಕ ಮಾಡಬೇಕು. ಮತ್ತು ಅವರಿಗೆ ಸಿಗ್ತಕ್ಕಂಥ ಸೌಲಭ್ಯ, ಸಹ ಶಿಕ್ಷಕರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ದೈಹಿಕ ಶಿಕ್ಷಕರಿಗೂ ನೀಡಬೇಕು ಅಂತೇಳಿ ಪ್ರಮೋಷನ್ ಇರ್ಬೋದು.
ಕಪ್ಪು ಬಟ್ಟೆ ಧರಿಸುವುದರ ಮೂಲಕ ಕ್ರೀಡಾಕೂಟಗಳನ್ನು ನಡೆಸಿ, ಇಲಾಖೆ ಚಟುವಟಿಕೆಗಳನ್ನು ನಡೆಸಿ, ಈ ಒಂದು ರಾಜ್ಯ ಮುಷ್ಕರದಲ್ಲಿ ಪಾಲ್ಗೊಂಡು ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಾಗಿದೆ. ಸುಮಾರು 13 ಬೇಡಿಕೆಯಲ್ಲಿ 12 ಬೇಡಿಕೆಗಳನ್ನು ಈಡೇರಿಸಿದೆ. ಇನ್ನು 13ನೇ ಬೇಡಿಕೆ ಸಹಶಿಕ್ಷಕರೆಂದು ಪರಿಗಣಿಸಿ ನಮಗೆ ಮುಂಬಡ್ತಿ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕಾಗಿದೆ.
ವೈದ್ಯನಾಥನ್ರವರ ಸಮಿತಿ ಪ್ರಕಾರ 14 ಅಂಶಗಳನ್ನು ಸರ್ಕಾರಕ್ಕೆ ವರದಿ ಕೊಟ್ಟಂಥ ಸಂದರ್ಭದಲ್ಲಿ 13 ಅಂಶಗಳನ್ನು ಪರಿಗಣಿಸಿ ಸಹ ಶಿಕ್ಷಕರಾಗಿ ಪರಿಗಣಿಸದೇ ಇರತಕ್ಕಂಥ ಒಂದು ಅಂಶವನ್ನು ಪರಿಗಣಿಸದೇ ಇರೋದ್ರಿಂದ ನಾವು ಈ ವರ್ಷ ಪ್ರಾರಂಭದಲ್ಲೇ, ಶಾಲೆ ಓಪನ್ ಆದಂಥ ಪ್ರಾರಂಭದಲ್ಲೇ ಕ್ರೀಡಾಕೂಟವನ್ನು ಬಹಿಷ್ಕಾರ ಮಾಡಬೇಕು ಅಂತ ದೈಹಿಕ ಶಿಕ್ಷಣ ಶಿಕ್ಷಕರು ನಿರ್ಧರಿಸಿದ್ವಿ. ಆದರೆ ಮಕ್ಕಳಿಗೆ ಅನ್ಯಾಯ ಆಗ್ತದೆ, ಅವರು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಹೋಗೋರಿಗೆ ತೊಂದರೆ ಆಗ್ತದೆ ಅಂಥೇಳಿ ನಾವುಗಳೆಲ್ಲರೂ ಸೇರಿ ಇಷ್ಟು ಒಂದು ತಿಂಗಳಿಂದ ನಾವು ಕ್ರೀಡಾಕೂಟ ಪ್ರಾರಂಭ ಆದರೂ ಕಪ್ಪು ಬಟ್ಟೆಯನ್ನು ತರಿಸಿ ಕ್ರೀಡಾಕೂಟವನ್ನು ಬಹಿಷ್ಕಾರ ಮಾಡಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಎಲ್ಲ ಜಿಲ್ಲೆಯ ಶಾಸಕರು, ತಾಲೂಕಿನ ಶಾಸಕರು, ಎಲ್ಲ MLCಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟು
ಅನೇಕ ಬಾರಿ ನಾವು ಮನವಿ ಸಲ್ಲಿಸಿದರೂ ಕೂಡ ವಿಳಂಬ ನೀತಿಯನ್ನು ತೋರಿ ನಮಗೆ ಮಲತಾಯಿ ಧೋರಣೆಯನ್ನು ಕೂಡ ಮಾಡ್ತಾ ಇದೆ.
ಈ ದಿನ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಇದರಲ್ಲೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ದಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಉಗ್ರ ಹೋರಾಟವನ್ನು ಮಾಡಬೇಕು ಅಂತ ನಿರ್ಧಾರವನ್ನು ನಾವು ಮಾಡಿದ್ದೀವಿ.